Boss Kota ಟಾಸ್ಕ್ನಿಂದ ಮೋಕ್ಷಿತಾ ಅವರು ಇದೀಗ ಉಗ್ರಂ ಮಂಜು ಅವರಿಗೆ ರಕ್ತ ಬರುವ ಹಾಗೆ ತಲೆಗೆ ಬಾಟ್ಲಿಂದ ಹೊಡೆದು ಆಚೆ ಬಂದಿದ್ದಾರೆ. ಸೊ ಬನ್ನಿ ಏನಾಯಿತು ನೋಡ್ಕೊಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ವಿಭಿನ್ನವಾದ ಟಾಸ್ಕ್ಗಳನ್ನು ಕೊಟ್ಟು ಸ್ಪರ್ಧಿಗಳಿಗೆ ಆಟವನ್ನು ಆಡಿಸ್ತಾ ಇದ್ದಾರೆ. ಆದರೆ ಈ ವಾರದ ಒಂದು ನಾಮಿನೇಷನ್ ಟಾಸ್ಕ್ನಲ್ಲಿ ಬಿಯರ್ ಬಾಟಲಿಂದ ಹೊಡೆದು ನಾಮಿನೇಷನ್ನಿಂದ the select ಮಾಡಬೇಕು. ಹಾಗಾಗಿ ಮೋಕ್ಷಿತಾ ಅವರು ಉಗ್ರಂ ಮಂಜು ಅವರ ಹೆಸರನ್ನು ತಗೊಂಡು ಮೋಕ್ಷಿತಾ ಅವರು ಹಾಗೆ ಉಗ್ರಂ ಮಂಜು ನಡುವೆ ಗಲಾಟೆ ಕೂಡ ಜೋರಾಗಿ ನಡೀತು ವೀಕ್ಷಕರೇ. ಈ ಒಂದು ಗಲಾಟೆಯಲ್ಲಿ ಉಗ್ರಂ ಮಂಜು ಮೇಲೆ ಏಕಾಏಕಿ ಬಿಯರ್ ಬಾಟ್ಲಿನಿಂದ ಜೋರಾಗಿ ಹೊಡೆದಿದ್ದಾರೆ. ಸೊ ಉಗ್ರಂ ಮಂಜು ರಿಯಾಕ್ಷನ್ ನೋಡಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ರಕ್ತ ಬಂತ ಅನ್ನುವ ಒಂದು ರಿಯಾಕ್ಷನ್ ಕೂಡ ಅಲ್ಲಿದ್ದ ಸ್ಪರ್ಧಿಗಳು ಕೂಡ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಏಕಾಏಕಿ ಈ ರೀತಿಯಾಗಿ ಉಗ್ರವತಾರ ತಾಳಿದ ಮೋಕ್ಷಿತಾ ಅವರು ಉಗ್ರಂ ಮಂಜು ಅವರ ಮೇಲೆ ಕೈ ಮಾಡಿ ಇದೀಗ ಆಚೆ ಬಂದಿದ್ದಾರೆ. ಎಲ್ಲರೂ ಕೂಡ ಶಾಕ್ ಆಗಿದ್ದು, ಸ್ಪೆಷಲ್ ಆಗಿ ತ್ರಿವಿಕ್ರಮ್ ಕೂಡ ಶಾಕ್ ಆಗಿದ್ದಾರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಒಂದು ವಿಭಿನ್ನವಾದ ಟಾಸ್ಕ್ಗೆ ಎಲ್ಲರೂ ಕೂಡ ಭಾಗಿಯಾಗಿದ್ದರು. ಈ ಟಾಸ್ಕ್ ಕೂಡ ವಿಚಿತ್ರವಾಗಿತ್ತು. ಟಾಸ್ಕ್ನಲ್ಲಿ ಮೋಕ್ಷಿತ್ ಅವರು ಏಕಾಏಕಿ ಉಗ್ರಂ ಮಂಜು ಅವರ ಹೆಸರನ್ನು ತಗೊಂಡು ನಾಮಿನೇಷನ್ ಮಾಡಿದ್ದಾರೆ. ಎಲ್ಲರೂ ಕೂಡ ಅತಿ ಹೆಚ್ಚಾಗಿ ನಾಮಿನೇಷನ್ ಮಾಡಿದ್ದು, ಆದರೆ ಇವರು ಏಕಾಏಕಿ ಜೋರಾಗಿ ಬಿಯರ್ ಬಾಟ್ಲಿಂದ ತಲೆಗೆ ಹೊಡೆದಿದ್ದಾರೆ. ಸೊ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ವೀಕ್ಷಕರು ಕೂಡ ಶಾಕ್ ಆಗಿದ್ದಾರೆ. ಏಕಾಏಕಿ ಇವತ್ತು ಉಗ್ರಂ ಮಂಜು ಮೇಲೆ ತ ತಲೆ ಕೈ ಮಾಡಿ ಇವತ್ತು ರಕ್ತ ಬರುವ ಹಾಗೆ ಹೊಡೆದಂತಹ ಮೋಕ್ಷಿತ ಅವರು ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಇದನ್ನು ನೋಡಿ ಅನೇಕರು ಕೂಡ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರು. ಮೋಕ್ಷಿತ ಅವರ ರುದ್ರಾವತಾರಕ್ಕೆ ಎಲ್ಲರೂ ಕೂಡ ಕನ್ಫ್ಯೂಸ್ ಆಗಿದ್ದಾರೆ. ಈ ವಾರದ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ತಾರೆ ಎಂಬುದನ್ನು ತಿಳಿಸಿ, ಹಾಗೆ ಕೊನೆಗೂ ಕೂಡ ಹೊಡೆದು ಆಚೆ ಹೋದಂಥ ಮೋಕ್ಷಿತ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.